ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಹತ್ಯೆ ಹಿನ್ನೆಲೆ ಸುಹಾಸ್ ಶೆಟ್ಟಿ ಮನೆಗೆ ಭೇಟಿ ನೀಡಿದ್ದಾರೆ ಡಾಕ್ಟರ್ ಸಂತೋಷ್ ಗುರೂಜಿ. ಬಾರ್ಕೂರು ಮಹಾಸಂಸ್ಥಾನದ ಪೀಠಾಧಿಪತಿ ಡಾಕ್ಟರ್ ಸಂತೋಷ್ ಗುರೂಜಿ ಸುಹಾಸ್ ಹೆತ್ತವರಿಗೆ ಸಾಂತ್ವನ ಹೇಳಿದ್ದಾರೆ.
ಇಲ್ಲಾದ ಇಲ್ಲು ಸರಿ ಇದ್ದ, ಇಲ್ಲು ಸರಿ ಇದ್ದ, ಇಲ್ಲು ಅಲ್ಪ ಜಾಗ ಪೂರ ಅಲ್ಪ ಕನ್ನಡ ರಾತ್ರಿ ಇಲ್ಲು ಕಟ್ಟದ ಮದ್ಮೆ ಮಲ್ಪ ನ್ಯಾಯ ಪಂಡಿ ಈ ವರ್ಷ ಪಂಡದು ಇಲ್ಲು ಕಟ್ಟದಾಗ ಮದ್ಮೆ ಬಂದಾಗ
ಎಂಕ್ಲೆಗ್ ಬೊಕ್ಕಲ ಈ ರೌಡಿ ಶೀಟರ್ ಅವು ಉಂದು ಪನ್ನ ಏತ್ ಬೇಜಾರಾಪುಂಡು.
ರೌಡಿ ಶೀಟರ್ ನಗ್ಲಂಡ ಮಲ ಮಲ್ಲ ಆಪ್ತ ವಸೂಲಿ ಬಾಯಿನ ಒಂಜಿ ಆಧಾರ ಸ್ತಂಭ ಅದು ಇತ್ತು. ಇದು ಮೂಲೆ ಇಲ್ಲ ಬಲ ಮರ ಬತ್ತಿನ ಮೂಲೆ ಮಲ್ತೊಂಜಿ ಬಜ್ಜೆಗೆ ಜಾಪುನ ತೂಣ ಬಲವನ್ನಾಗ ಕೇನೆ ಇದೆ.
ಕೇಂದ್ರ ಪಂಡ ಮುಲ್ಪ ಬತ್ತುದು ಒರಿಯ
ಸುಹಾಸ್ ಶೆಟ್ಟಿ.
ಮಂಗಳೂರಿನಲ್ಲಿ ಒಂದು ದುರಂತ ಘಟನೆ ಪುನಃ ನಡೆದಿದೆ. ಇದು 10 ವರ್ಷದಿಂದ ಇದು ನಡೀತಾ ಇರುವಂಥದ್ದಕ್ಕೆ ಏನು ಎಂಡ್ ಯಾವಾಗ ಅನ್ನೋದು ನಮಗೆ ಬಹಳಷ್ಟು ಕಾಡ್ತಾ ಇರುವಂಥದ್ದು. ಸರ್ಕಾರ ಇದನ್ನು ನಿಲ್ಲಿಸ್ಬಿಡಬೇಕು. ಅದರೊಳಗೂ ಸಹ ಈ ಸುಹಾಸ್ ಶೆಟ್ಟಿಯನ್ನು ಮರ್ಡರ್ ಮಾಡಿರ್ತಕ್ಕಂಥದ್ರೊಳಗೆ ಅನುಮಾನ ನಮ್ಮ ಪೊಲೀಸ್ ವ್ಯವಸ್ಥೆ ಮೇಲೆ ಬರ್ತದೆ. ಅವರ ತಂದೆ ತಾಯಿ ಹೇಳುವಂಥ ಮಾತನ್ನು ಕೇಳಿದಾಗ ಈಗ ಒಂದು 15 ದಿವಸದಿಂದ ನೀನು ಒಬ್ಬನೇ ಓಡಾಡಬೇಕು, ನೀನು ಯಾರ ಜೊತೆ ಓಡಾಡಬಾರ್ದು, ನಿನ್ನ ಕೈನಲ್ಲಿ ಹತಾರು ಏನು ಇರಬಾರ್ದು ಅಂತ ಹೇಳ್ತಾರೆ ಅಂತಂದರೆ ಇದರ ಹಿನ್ನೆಲೆ ಏನೋ ಒಂದು ಪ್ರಚೋದನೆ ಇದೆ ಅಂತ ಆಗ್ತದೆ. ಸರ್ಕಾರ ಸೂಕ್ತ ತನಿಖೆಯನ್ನು ಮಾಡಬೇಕು. ಜೊತೆಯಲ್ಲಿ ಬಹಳ ಬಡವರ ಕುಟುಂಬ ಇದು. ಈಗ ಆಧಾರಕ್ಕಿದ್ದಂಥ ಮಗ ಹೊರಟೋಗಿದ್ದಾನೆ. 25 ಲಕ್ಷಗಳ ಒಂದು ಪರಿಹಾರವನ್ನು ಆದಷ್ಟು ಶೀಘ್ರದಲ್ಲಿ ಸರ್ಕಾರ ನೋಡಬೇಕು. ಇಲ್ಲಿ ಜಾತಿ ವ್ಯವಸ್ಥೆ ಯಾವುದೇ ರಾಜಕೀಯ ಮಾಡಬಾರ್ದು. ಹೆಣದ ಮೇಲೆ ರಾಜಕೀಯ ಮಾಡತಕ್ಕಂಥದ್ದು ಸೂಕ್ತ ಅಲ್ಲ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ಯಾರೇ ಆಗಲಿ ಅವನು ಸತ್ತ ಅಂತಂದರೆ ಅವನ ಒಳ್ಳೆ ಗುಣಗಳನ್ನು ಅಷ್ಟೇ ಹೇಳಬೇಕು ಅನ್ನೋದು ನಮ್ಮ ಭಾರತೀಯರ ಸಂಪ್ರದಾಯ. ಇಲ್ಲಿ ನೋಡಿದ್ರೆ ಅವನಿಗೆ ಯಾವುದೇ ಇಲ್ಲದೇ ಇದ್ದಂತಹ ರೌಡಿ ಶೀಟರ್ ಅನ್ನುವಂಥ ಪಟ್ಟ ಕಟ್ಟಿರುವಂಥದ್ದು ಇದು ಬಹಳಷ್ಟು ಆಘಾತಕಾರಿ ವಿಚಾರ.